ಕಚೇರಿಯ ನಮ್ಮ ನಾರಾಯಣ, ಆ, ಪ್ರಭಾಕರ್ ಮತ್ತೆ ನಂದಿನಿ, ಆ, ಮಂಗಳಗೌರಿ, ಪ್ರಭಾ, ಪೀರು, ಶೋಭರಾಣಿಯವರ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಆಗ ನಮ್ಮ ಗ್ರಾಮಸ್ಥರು ಇಲ್ಲಿಗೆ ಬರ್ತೀವಿ ಅಂತ ಹೇಳಿದಾಗ ಬನ್ನಿ ಅಂತ ಹೇಳ್ದ. ಈ ರೀತಿ ಎಲ್ಲ ಮಾಡ್ತೀರಾ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನೀವು ಆ, ಹುಟ್ಟುಹಬ್ಬ ತರನೇ ಮಾಡ್ಬಿಟ್ಟಿದ್ರು. ನಾ ರಿಟೈರ್ಡ್ ಆಗಿ ಹೋಗೋನು. ಅದು ನೀವು ಅದ್ ಮಾಡಿದೀರಾ ಒಂದು. ಮತ್ತೆ ಪ್ರೀತಿಯ ಪತ್ರಕರ್ತರ ಮೂಲಕ ನಿಮ್ ಮುಂದೆ ಫಸ್ಟ್ ಮಾತಾಡ್ತಾ ಇದ್ದೀನಿ ನಾನು ಜೀವನ. ಇದು ನಮ್ಗೆ ಅದೊಂದು ಕಷ್ಟ ಆಗ್ಬಿಟ್ಟಿದೆ ಈಗ. ಅದು ಏನಂದ್ರೆ ಪೊಲೀಸ್ನಲ್ಲಿ ಡ್ಯೂಟಿ ಮಾಡಿ ಮಾಡಿ ನಿಮ್ಗೆ ನಿಮ್ ಕ್ಯಾಮರಾ ಕಂಡ್ರೆ ನಾವು ಸುಮ್ನೆ ಆ ಕಡೆ ತಪ್ಪಿಸಿ ಬಿಡ್ತಿದ್ದೋ, ಅದೇ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ. ಏ ಆ ಕಡೆ ಹೋಗಪ್ಪ, ಡ್ಯೂಟಿ ಬರೀ ಮೂವತ್ತೆರಡು ವರ್ಷ ಮಾಡಿದೀವಿ, ಅಷ್ಟು ಕ್ಯಾಮರಾಗಳನ್ನ ನಾವು ದೂರ ಇಡಕ್ಕೆ ಇಷ್ಟಪಡ್ತಾ ಇದ್ದೋ. ಇವತ್ತು ನೀವೆಲ್ಲ ಕೂತು ಆ, ನಮ್ಮನ್ನ ಕೆಳಗೆ ಆಗನು ನಮ್ಗೆ ಒಂಥರ ಮುಜುಗರ ಆಗ್ತಾ ಇದೆ. ಆ ನಿಮಗೆ ಒಂದು ಧನ್ಯವಾದನ ತಿಳಿಸ್ತೀನಿ, ನೀವು ಬಂದಿದ್ದೀರಾ. ಆ, ನಿಜ ಹೇಳ್ಬೇಕಾದ್ರೆ ನಾನು ಕೊಡಗು ಜಿಲ್ಲೆಯ ಮಡಿಕೇರಿಯವನು. ಅಲ್ಲಿ ಪೊಲೀಸ್ ಇಲಾಖೆ ಸೇರಿ ನಂತರ ಸಬ್ ಇನ್ಸ್ಪೆಕ್ಟರ್ ಆಗಿ ಮೈಸೂರು ಗ್ರಾಮಾಂತರಕ್ಕೆ ಇಲ್ಲಿಗೆ ಹಳೇ ಕಟ್ಟಡಕ್ಕೆ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇರ್ಕೊಂಡೆ ಎರಡು ಸಾವಿರದ ಎರಡರಲ್ಲಿ. ನಂತರ ನಾನು ಟಿ ನರಸೀಪುರ, ಅದಾದ್ಮೇಲೆ ಆ, ಮೈ ನಂಜನಗೂಡು, ನಂಜನಗೂಡು ಗ್ರಾಮಾಂತರ, ಜಯಪುರ, ಆ, ಹುಣಸೂರು ಗ್ರಾಮಾಂತರ, ಮೈಸೂರು ದಕ್ಷಿಣ, ಮತ್ತೆ ಬೈಲುಕೊಪ್ಪ, ಮತ್ತೆ ಟಿ ನರಸೀಪುರ, ಮತ್ತೆ ಮಡಿಕೇರಿ ಗ್ರಾಮಾಂತರ, ಅದಾದ ನಂತರ ಸಕಲೇಶ್ಪುರ, ಅದಾದ ನಂತರ ರಾಮಾಪುರ, ಮತ್ತೆ ಬೆಂಗಳೂರು. ಬೆಂಗಳೂರಲ್ಲಿ ನಾನು ಎಲ್ಲ ಪೊಲೀಸ್ ಇಲಾಖೆ ಎಲ್ಲಾ ವಿಭಾಗದಲ್ಲೂ ಕ- ಕರ್ತವ್ಯ ಮಾಡಿದಂತ ಅಧಿಕಾರಿ. ಎಂಟ್ ಆಗ್ಲಿ, ಸಿ ಐ ಡಿ ಆಗ್ಲಿ, ಎ ಸಿ ಬಿ ಆಗ್ಲಿ, ಲೋಕಾಯುಕ್ತ ಆಗ್ಲಿ, ಡಿ ಸಿ ಐ ಬಿ ಆಗ್ಲಿ, ಅಂತ ನಾನ್ ಎಕ್ಸಿಕ್ಯೂಟಿವ್ಗಳಲ್ಲೂ ಕೂಡ ನಾನು ಕರ್ತವ್ಯ ಮಾಡ್ಕೊಂಡು ಆ, ಬಂದು ಬಂದಿದ್ದೀನಿ. ಎಲ್ಲಾ ಕಡೆನೂ ನಾನು ಸುದೀರ್ಘವಾಗಿ ಮಾಡಿದ್ದೀನಿ. ಕೇವಲ ಕಾನೂನು ಮತ್ತು ಸುವ್ಯವಸ್ಥೆ ಮಾತ್ರ ನಾನು ಮಾಡ್ಲಿಲ್ಲ. ಯಾವ ಇಲಾಖೆ ಎಲ್ಲಾ ಜವಾಬ್ದಾರಿಯನ್ನು, ಪೊಲೀಸ್ ಇಲಾಖೆ ಎಲ್ಲಾ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತಾನೆ ನಿರ್ವಹಿಸ್ಕೊಂಡು ಬಂದಿದ್ದೀನಿ. ಇಲ್ಲಿ ಬರುವಾಗ ನನಗೆ ಆ, ನಮ್ಗೆ ಇಲ್ಲಿ ನಾನು ಡ್ಯೂಟಿ ಮಾಡಿದ್ದೆ. ನಮ್ಗೆ ಇಲ್ಲಿ ಬರುವಾಗನು ಆ, ಒಂದು ಅವಕಾಶ, ಒಂದು ಸೌಭಾಗ್ಯ ವರುಣ ಆ, ಮೈಸೂರು ಗ್ರಾಮಾಂತರ ಠಾಣೆ ವೃತ್ತದಲ್ಲಿ ಉಪಯೋಗ ಆಗ್ಲಿಕ್ಕೆ ಕಾರಣ ನಮ್ಮ ಆ, ನಾವು ಇಟ್ಟಂತ ಊರಿನ ಗ್ರಾಮಸ್ಥರು ಎಲ್ಲರೂ ಇಟ್ಟಂತ ಒಂದು ನಮ್ಮ ಮೇಲೆ ಇಟ್ಟಂತ ಒಂದು ಸದ್ಭಾವನೆಯ ಕಾರಣ, ಅಭಿಮಾನ ಕಾರಣ ಆ, ಬರ್ಲಿ ಅವರು ಇಲ್ಲಿ ಬಂದು ಡ್ಯೂಟಿ ಮಾಡ್ಬೇಕು ಅಂತ ಹೇಳಿದ್ರು. ಅವರು ಇಲ್ಲಿಯ ನಮ್ಮ ವರುಣ ವಿಧಾನಸಭಾ ಕ್ಷೇತ್ರದ ಸಾ- ಶಾಸಕರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಸಾಹೇಬರಲ್ಲೂ ಕೂಡ ಇಲ್ಲಿ ಮುಖಂಡರುಗಳೆಲ್ಲ ಬಂದು ಹೋಗಿ ಹೇಳ್ತಾ ಇದ್ರು, ಅವ್ರಿಗೆ ಹಾಕೊಡಿ ಹಾಕೊಡಿ ಅಂತ. ಅವರು ಕೂಡ ಹಾಕಿದ್ರು. ನಾನು ಕೂಡ ತಿಥಿ ಇಲ್ಲದೆ ಆ ಡ್ಯೂಟಿಯನ್ನು ಮುಗಿಸ್ಕೊಂಡಿದ್ದೀನಿ. ಮುಗಿಸಿದಿನಾ ಇಲ್ವಾ ಅಂತೇಳಿ ಒಂದು ಸಂಶಯ ನನಗೆ ಸಾಧಾರಣ ಯಾವತ್ತೂ ಇತ್ತು. ಇವತ್ತು ನೀವೆಲ್ಲ ಬಂದು ನಮ್ಗೆ ಈ ರೀತಿ ಕೊಟ್ಟಾಗ ನಾನು ಪಾಸ್ ಆಗಿದ್ದೀನಿ. ನನ್ನ ಕರ್ತವ್ಯವನ್ನ ನಾನು ಕನಿಷ್ಠ ಪಕ್ಷ ನಿಮಗೆ ನಿಮಗೆ ತೃಪ್ತಿಯಾಗಿದೆ, ನನ್ನ ಮೇಲೆ ಆಕ್ಷೇಪ ಇಲ್ಲ ಅಂತ ಹೇಳುವಂತ ಒಂದು ಭಾವನೆ ನನಗೆ ಬಂದಿದೆ. ಇದು ನಾನು ನನ್ನ ವೃತ್ತಿ ಜೀವನದಲ್ಲಿ ನಾನು ಗಳಿಸ್ಕೊಂಡಂತ ಒಂದು.
ಎಲ್ಲರಿಗೂ ಪ್ರೀತಿಯಿಂದ.
ಏಕೈಕ ಯಾಕೆಂದ್ರೆ ನಾನು ಯಾವುದೇ ವಿಚಾರದಲ್ಲಿ ಕರೆ ಮಾಡಿದ್ರು ಕೂಡ ಅವರಿಗೆ ಸಂಪೂರ್ಣವಾದ ನ್ಯಾಯ ಎಲ್ಲಾ ರೀತಿಯಲ್ಲೂ ಮಾಡ್ತಾರೆ. ನಾನು ಯಾವತ್ತೂ ಕೂಡ ಇಂತಹ ವ್ಯಕ್ತಿ ಮುಂದೆ ಬರ್ಬೇಕು. ಯಾಕೆಂದ್ರೆ ನಾನು ಕಂಡಂತ ಮೊದಲ ಏಕೈಕ ವ್ಯಕ್ತಿ ಅಂದ್ರೆ ನಾವು ನಾನು ಆ, ಒಬ್ಬ ಇಬ್ಬರು ಅಧಿಕಾರಿಗಳನ್ನ ನಾವು ಬಹಳ ಗೌರವ ಚಿಕ್ಕಮಗಳೂರು ಅವರನ್ನು ನಾವು ಹೇಗೆ ಅಧಿಕಾರಿಗಳು ಮತ್ತೆ ಮೈಸೂರು ಬರಬೇಕು ಅಂತ ನಾವು ದುಃಖ ಆಗ್ತಾ ಇದೆ. ದೇವರಿಗೆ ನಿವೃತ್ತಿ ಜೀವನ ಹೇಳ್ತಾ ಈ ಅಧಿಕಾರಿಗಳನ್ನು ಕಳ್ಕೊಂಡಿದ್ದೀವಿ. ದೇವರು ಅವರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು.
ಇವತ್ತು ನಮ್ಮ ಮೈಸೂರು ಜಿಲ್ಲಾ ಉಪ ವಿಭಾಗದ ಅಧಿಕಾರಿಗಳಾದಂತ ಡಿವೈಎಸ್ಪಿ ಕರೀಂ ರಾವತ್ ಅವರು ನಿವೃತ್ತಿಯನ್ನ ಹೊಂದ್ತಾ ಇದಾರೆ ಅಂದ್ರೆ ಬಹಳ ದುಃಖ ಆಗ್ತಾ ಇದೆ. ಮೈಸೂರು ಜಿಲ್ಲೆಯಲ್ಲಿ ಇಷ್ಟೊಂದು ಜನಪ್ರಿಯತೆಯನ್ನ ಯಾವ ಅಧಿಕಾರಿಯೂ ಕೂಡ ಇವ್ರ ಮಟ್ಟದಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷನಾಗಿ ಹದಿನೆಂಟು ವರ್ಷ ನಾನು ಕೆಲಸ ಮಾಡಿದ್ದೀನಿ. ಇಂಥ ಸರಳ ಸ್ನೇಹ ಸ್ನೇಹ ಜೀವಿಯಾದಂತ ಒಬ್ಬ ವ್ಯಕ್ತಿ ಯಾರು ಇದಾರೆ ಅಂದ್ರೆ ನಮ್ಮ ಕರೀಂ ರಾವತ್ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜಕ್ಕೂ ಅವ್ರಿಗೆ ಅರವತ್ತು ವರ್ಷ ಅಂತ ಹೇಳೋದಕ್ಕೆ ನಂಗೆ ಆಯ್ತಲ್ಲ, ಯಾಕೆಂದ್ರೆ ಅವ್ರು ಈಗ್ಲೂ ಕೂಡ ಒಂದ್ ಐವತ್ತು ವರ್ಷದಂಗಿದ್ದಾರೆ. ಪಾಪ ಅವರ ಸೇವೆ ನಿಜಕ್ಕೂ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಅವರು ನಿವೃತ್ತಿ ಜೀವನ ಸುಖಕರವಾಗ್ಲಿರ್ಲಿ ಅಂತ ನಾನು ಹೇಳ್ತೀನಿ. ಮುಂದೆ ಬರುವಂತ ಅಧಿಕಾರಿಗಳು ಕೂಡ ನಮ್ಮ ಕರೀಂ ರಾವತ್ ಸರ್ ರೀತಿ ಸ್ನೇಹಜೀವಿಯಾಗಿ ಬಂದಂತವ್ರಿಗೆ ನ್ಯಾಯ ಕೊಡಿಸೋನಲ್ಲಿ ಇವರಷ್ಟೇ ಕೆಲಸವನ್ನ ಮಾಡ್ಲಿ ಅಂತ ನಾನು ಬರೋರ್ಗೆ ಸಲಹೆಯನ್ನ ಕೊಡ್ತೀನಿ. ನಿಜಕ್ಕೂ ನಾನು ಕಂಡಂತ ಒಬ್ಬ ಒಳ್ಳೆ ಅಧಿಕಾರಿ ಅಂದ್ರೆ ನಮ್ಮ ಕರೀಂ ರಾವ್ ಸರ್. ನಾನು ಇಷ್ಟಪಡುವಂತ ಅಧಿಕಾರಿ ಇವ್ರು ಎರಡನೇವರು. ಮೊದಲನೇದಾಗಿ ನಮ್ಮ ಚೇತನ್ ಸರ್ ಅವ್ರನ್ನ ಬಹಳ ಇಷ್ಟಪಡ್ತೀನಿ. ನಾನು ಅವರ ಅಭಿಮಾನಿಯು ಕೂಡ. ಈಗ ನಾನು ಕರೀಂ ರಾವ್ ಸರ್ ಅವರ ಅಭಿಮಾನಿಯಾಗೂ ಕೂಡ ನಾನು ಅವ್ರಿರೋವರೆಗೂ ನಾನಿರೋವರೆಗೂ ನಮ್ಮ ಹೃದಯದಲ್ಲಿ ಈ ಎರಡು ಅಧಿಕಾರಿಗಳನ್ನ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಎಸ್ ಪಿಗೆ ನಿವೃತ್ತ ದಿನ ಇವತ್ತು ಗ್ರಾಮಾಂತರದಿಂದ ಮತ್ತೆ ರೈತರು ಎಲ್ಲಾರು ಬಂದು ಇವತ್ತು ಸೆಲೆಬ್ರೇಷನ್ ಅವ್ರಿಗೊಂದು ಶುಭ ಕೋರ್ತಾ ಇದ್ದಾರೆ. ಆದ್ರಿಂದ ಇವತ್ತು ಕರೀಂ ರಾವ್ ಅಲ್ಲಿ ರಾ ಹೆಸರಲ್ಲೇ ಇದೆ ನೋಡಿ, ಅದು ಕ- ಕರೀಂ ಅಂತ ಇದ್ರು ಮುಂದಕ್ಕೆ ನಾವು ರಾಮ ಅಂತ ಹೇಳ್ಕೊಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಆ ತರ ದುಡ್ದಿದ್ದಾರೆ ಇವತ್ತು ಅವರು. ಸಾಮಾಜಿಕ ಜಾಲತಾಣದಲ್ಲೇ ಆಗಿರ್ಬೋದು, ಸಾಮಾಜಿಕ ನ್ಯಾಯದಲ್ಲಿ ಆಗಿರ್ಬೋದು, ಎಲ್ಲರಿಗೂ ಬಡಸ್ತಾನ ರೈತರುಗಳಿಗೆ ಎಲ್ಲರೂ ಕೂಡ ಇವತ್ತು ನ್ಯಾಯವನ್ನು ಕೊಡ್ಸಿದ್ದಾರೆ. ಏನೇ ಒಂದು ಅವ್ರ ಜವಾಬ್ದಾರಿ ತಗೊಂಡು ಬಂದ್ರೆ ಆ ಜವಾಬ್ದಾರಿ ತಗೊಂಡ್ಮೇಲೆ ಅದನ್ನ ಪೂರೈಸ್ತಾನೆ ಅದು ಕಳಿಸ್ತಿರ್ಲಿಲ್ಲ. ಇವತ್ತು ಬಡ ಜನಗಳಿಗೆ ಎಲ್ಲರನ್ನೂ ಕೂರಿಸಿ ಸಮಾಧಾನ ಮಾಡಿ ಅವ್ರಿಗೆ ಇವತ್ತು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀನಿ. ಆ- ಆ ರೀತಿ ಇವತ್ತು ಇದ್ದಾರೆ. ಅವ್ರಿಗೆ ಭಗವಂತ ಆ ಫ್ಯಾ- ಅವರ ಫ್ಯಾಮಿಲಿಗೆ ಮತ್ತೆ ಅವರಿಗೆ ಶುಭ ಕೊಡ್ಲಿ ಅಂತ ನಾವು ಈ ಸಂದರ್ಭ ಹೇಳ್ತಾ, ನಾವು ಬಿಜೆಪಿ ತಾಲೂಕು ಅಧ್ಯಕ್ಷರಾಗಿರ್ತೀವಿ. ನಾವು ಕೂಡ ಕೆ ಆರ್ ನಗರದಿಂದ ಬಂದು ನಮ್ಮ ರುದ್ರೇಶಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ಬಂದು ಇಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಆ ಕರ್ನಾ ಕರ್ನಾಟಕ ರಕ್ಷಣಾ ವೇದಿ- ವೇದಿಕೆ ಆಗಿರ್ತಾರೆ. ಆ ಆದ್ರಿಂದ ನಾವೆಲ್ಲ ಬಂದು ನಾವು ಧರ್ಮ ಅಂತ ತಾಲೂಕು ಅಧ್ಯಕ್ಷರು ಕೆ ಆರ್ ನಗರ ಆ, ಧರ್ಮ ಅಂತ ನಾವು.